ಸಹೋದರಿ ದಿವ್ಯಾ ಹಾಗರಗಿ ಅವರಿದ್ದಾರೆ ಮತ್ತು ನಮ್ಮ ದೊಡ್ಡಪ್ಪ ಗೌಡರು ಮತ್ತು ಅನೇಕ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು, ಮಹಾಂತಗೌಡ ಪಾಟೀಲ್ ಇರ್ಬೋದು, ಸುನಿಲ್ ನಮ್ಮ ಸಿದ್ದರಾಮ ಇಟ್ಟಿಗೆಯವರು ಇರ್ಬೋದು, ಚಂದ್ರಕಾಂತ್ ಬಿರಾದಾರ್, ವೀರು ಸ್ವಾಮಿ ನರೋಣ, ಎಲ್ಲರೂ ಏನಪ್ಪ ಅಂದರೆ ಇವತ್ತು ಎಲ್ಲರೂ ಸೇರಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಬಂದಿರತಕ್ಕಂಥ ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ನಮ್ಮ ಆತ್ಮೀಯರಿಗೂ ಸ್ವಾಗತವನ್ನು ಕೋರುತ್ತೇನೆ. ವಿಷಯ, ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯುವಂಥ ಕೆಲಸ ನಡೀತಾನೇ ಬರ್ತಾ ಇದೆ ನಿರಂತರವಾಗಿ ಬಂಧುಗಳೇ. ಇದು ಯಾಕಂದರೆ ಲಿಂಗಾಯತ ಸಮಾಜ ಜಾತಿ ಗಣತಿ ಮಾಡಿ ಒಡೆಯೋದ್ರಲ್ಲಿ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಗೊತ್ತಾಗ್ತದಿಲ್ಲ. ಅದು ಅದರಲ್ಲಿ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗೆಲ್ಲ ನಮ್ಮ ಸಮಾಜ ಒಡೆದಿರೋಂಥದ್ದು ಒಂದು ಭಾಳ ಒಂದು ದೊಡ್ಡ ಸೋಜಿಗದ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮೆಲ್ಲ ಆಗ್ರಹ ಇದೆ, ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಅಂದರೆ ಸುಮಾರು ನೂರ ಎಂಟು ಉಪಜ ಉಪಜಾತಿಗಳಿದ್ದಾವೆ. ಎಲ್ಲ ಜಾತಿಗಳನ್ನು ಒಡೆದು ನಮ್ಮನ್ನು ಕಮ್ಮಿ ತೋರಿಸುವಂಥ ಒಂದು ದೊಡ್ಡ ಷಡ್ಯಂತ್ರ ಹುನ್ನಾರ ನಡೆದಿದೆ. ಇದನ್ನು ಯಾರಿಗೆ ಮೆಚ್ಚಿಸ್ಲಿಕ್ಕಾಗಿ ಅವರು ಸರ್ಕಾರ ಮಾಡ್ತಾ ಇದೆ, ಇದು ನಮ್ಮ ಪ್ರಶ್ನೆ ಇದೆ. ನಿಮ್ಮ ಏನಪ್ಪ ಅಂದರೆ ನಿಮ್ಮ ಸರ್ಕಾರದ ನಿಮ್ಮ ನಿಮ್ಮ ಪಕ್ಷದ ಹೈಕಮಾಂಡ್ಗಳಿಗೆ ಮೆಚ್ಚಿಸ್ಬೇಕಾಗಿದೆಯಾ ಅಥವಾ ಬೇರೆ ಯಾವುದನ ಸಮುದಾಯಗಳಿಗೆ ಮೆಚ್ಚಿಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀರಾ, ಬೇರೆ ಧರ್ಮದ ಒಂದು ಮೆಚ್ಚುಗೆ ಪಡೆಯಲು ಇದು ಮಾಡ್ತಾಯಿದ್ದೀರಾ, ಅಥವಾ ಇದೇನು ವೋಟ್ ಬ್ಯಾಂಕ್ ಪಾಲಿಟಿಕ್ಸಾ ಏನು ಅಂತ ನಮ್ಮ ಪ್ರಶ್ನೆ ಇದೆ ಬಂದು. ಒಳ್ಳೆ ಅದಕ್ಕೆ ನಮ್ಮ ವಿಶೇಷವಾದ ಬೇಡಿಕೆ ಮತ್ತು ಆಗ್ರಹ, ಯಾವುದೇ ಕಾರಣಕ್ಕೂ ಸಹ ಈ ಒಂದು ಜಾತಿ ಸಮೀಕ್ಷೆ ಏನು ಮಾಡಿದ್ದೀರಿ, ಇದು ಎಲ್ಲಿನೂ ಯಾರ ಮನೆಗೂ ಬಂದಿಲ್ಲ. ನೀವೇನಪ್ಪ ಅಂದರೆ ಒಂದು ರೂಮ್ನಲ್ಲಿ ಕುಂತು ಇದು ಒಂದು ರೆಡಿ ಮಾಡ್ಕೊಂಡು ಮಾಡಿರೋಂಥ ಸಮೀಕ್ಷೆ ಅಂತ ಈಗಾಗಲೇ ಸಾಕಷ್ಟು ಜನ ಹೇಳಿದ್ದಾರೆ. ಮತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ನಮ್ಮ ಬಸವರಾಜ ಶಿವಗಂಗನವರು ಏನಪ್ಪ ಅಂದರೆ ಈಗ ನಮ್ಮ ಅವರೊಬ್ಬ ಶಾಸಕರು, ಕಾಂಗ್ರೆಸ್ ಪಕ್ಷದ ಶಾಸಕರು, ನಮ್ಮ ಸಮಾಜದ ಶಾಸಕರು, ಅವರೇ ಅವರೇ ಹೇಳಿದ್ದಾರೆ, ನಿನ್ನೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಪಕ್ಷದಲ್ಲಿರುವಂಥ ಎಲ್ಲ ಮೂವತ್ತೊಂಬತ್ತು ಶಾಸಕರುಗಳು ರಾಜೀನಾಮೆ ಕೊಡಬೇಕಂತ ಅವರು ಆಗ್ರಹ ಮಾಡಿದ್ದಾರೆ. ಅವರ ಆಗ್ರಹಕ್ಕೆ ನಮ್ಮ ಬೆಂಬಲ ಸಹ ಇರುತ್ತೆ. ಯಾಕಂದರೆ ಇದೇನಾದರೂ ಒಂದು ವೇಳೆ ಜಾರಿ ಬಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ವೀರಶೈವ ಸಮಾಜದ ಶಾಸಕರುಗಳಿರ್ಬೋದು, ಮಂತ್ರಿಗಳಿರ್ಬೋದು, ಇವತ್ತೇನಪ್ಪ ಅಂದ್ರೆ ಅವರು ರಾಜೀನಾಮೆ ಕೊಟ್ಟು ಆಚೆ ಬರಬೇಕಂತ ನಮ್ಮ ಸಮಾಜದ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ, ಕೇವಲ ವೀರಶೈವ ಲಿಂಗಾಯತ ಸಮಾಜವನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ? ಇದರಲ್ಲಿ ಮಾತ್ರ ಯಾಕೆ ಉಪಜಾತಿಗಳು ಮಾಡಿದ್ದೀರಿ? ಹಾಗಾದರೆ ಬೇರೆ ಯಾವುದೇ ಜಾತಿಗಳಲ್ಲಿ, ಕರ್ನಾಟಕದಲ್ಲಿರುವ ಯಾ ಬೇರೆ ಯಾವುದೇ ಜಾತಿಗಳಲ್ಲಿ ನಿಮಗೆ ಪಂಗಡ ಉಪ ಪಂಗಡಗಳಿಲ್ವಾ? ಉದಾಹರಣೆಗೆ ತಗೋಬೇಕಾದ್ರೆ ಮುಸ್ಲಿಂ ಧರ್ಮ, ಮುಸ್ಲಿಂ ಧರ್ಮದಲ್ಲಿ ಎಷ್ಟು ಜಾತಿಗಳಿದ್ದಾವೆ, ಅದನ್ನು ಮಾತ್ರ ಒಟ್ಟಾಗಿ ತೋರಿಸಿದಿರಿ. ಏನು ಹುನ್ನಾರ ನಡೀತಾ ಇದೆ ಇದು? ಮುಸ್ಲಿಮ್ರಲ್ಲಿ ಎಷ್ಟಿದೆ ಇವತ್ತು? ಅನ್ಸಾರಿಗಳಿದ್ದಾರೆ, ಸೈಯದಿಗಳಿದ್ದಾರೆ, ಖುರೇಶಿಗಳಿದ್ದಾರೆ, ಪಿಂಜಾರಿದ್ದಾರೆ, ಪಠಾಣ್ರಿದ್ದಾರೆ, ಅನೇಕ ಅದರಲ್ಲೂ ಸಹ ಉಪಜಾತಿಗಳು, ಸಿಯಾ, ಸುನ್ನಿ ಬೇಕಾದಷ್ಟು ಉಪಜಾತಿ ಇದ್ದಾವೆ. ಅದರಲ್ಲಿ ಮಾತ್ರ ಅವ್ರನ್ನೆಲ್ಲ ಮುಸ್ಲಿಂ ಅಂತ ತೋರಿಸ್ತೀರಿ, ನಮ್ಮ ಜಾತ್ರೆ ಮಾತ್ರ ಯಾಕೆ ಹೊಡಿತಾ ಇದ್ದೀರಿ? ಇದರಿಂದ ಏನು ರಾಜಕೀಯ ಷಡ್ಯಂತ್ರ ಇದೆ ಅಂತ ನಮ್ಮ ಪ್ರಶ್ನೆ ಇದೆ. ಅದೇ ರೀತಿಯಾಗಿ ಉದಾಹರಣೆಗೆ ಹೇಳಬೇಕಾದ್ರೆ ಇವತ್ತು ಕುರುಬ ಸಮಾಜ, ಕುರುಬ ಸಮಾಜದಲ್ಲೂ ಸಹ ಹಾಲು ಕುರುಬರಿದ್ದಾರೆ, ಜೇನು ಕುರುಬರಿದ್ದಾರೆ, ಗೊಲ್ಲ ಕುರುಬರಿದ್ದಾರೆ, ಗೊಂಡ ಕುರುಬರಿದ್ದಾರೆ, ನಾಯಕ ಕುರುಬರಿದ್ದಾರೆ, ಗೌಡ ಕುರುಬರಿದ್ದಾರೆ ಮತ್ತು ಕುಂಚಟಿಗ ಕುರುಬರಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ದಕ್ಷಿಣ ಭಾಗದಲ್ಲಿ, ಕರ್ನಾಟಕ ದಕ್ಷಿಣ ಭಾಗದಲ್ಲಿ. ಹಾಂ, ಇಷ್ಟೆಲ್ಲ ಕುರುಬ ಜಾತಿಗಳಿದ್ದಾಗ ನೀವು ಕುರುಬರದ್ದು ಮಾತ್ರ ಒಂದೇ ಜಾತಿ ಅಂತ ತೋರಿಸ್ತೀರಿ. ಈಗ ಉದಾಹರಣೆಗೆ ನಮ್ಗಿಂತ ಮುಂಚೆನೇ ಪ್ರೆಸ್ ಮೀಟ್ ಮಾಡಿದ್ದಾರೆ, ತಳವಾರ ಸಮಾಜ ಕೂಡ ಇವತ್ತೇನಪ್ಪ ಕೋಲಿ ಸಮಾಜ ಒಡೆದು ತಳವಾರ ಬೆಸ್ತ ಅಂತ ಏನೇನೋ ಮಾಡಿ ಅದನ್ನು ಸಮಾಜಕ್ಕೆ, ಅದು ಕೂಡ ಒಂದು ದೊಡ್ಡ ಸಮಾಜ ನಮ್ಮ ಕರ್ನಾಟಕದಲ್ಲಿ, ಅದನ್ನು ಒಡೆಯುವಂಥ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಇದನ್ನು ಆಗಕ್ಕೆ ನಾವು ಬಿಡೋದಿಲ್ಲ ಅಂತ ನಾವೆಲ್ಲ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದ್ದೀವಿ. ಮತ್ತು ವಿಶೇಷವಾಗಿ ಇನ್ನೊಂದು ವಿಷಯ, ಈ ಜಾತಿ ಗಣತಿ ಮಾಡೋ ಅಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಜಾತಿ ಗಣತಿ ಮಾಡಬೇಕಿರೋದು ಅಧಿಕಾರ ಇರೋದು ಓನ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಸಂವಿಧಾನದಲ್ಲಿ. ಅದನ್ನು ಇವರು ಯಾವ ಆಧಾರದಲ್ಲಿ ಜಾತಿ ಗಣತಿ ಮಾಡಿ ಇದನ್ನು ತರ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇದು ಇದೆಲ್ಲ ಪ್ರಶ್ನೆಗಳಿದ್ದಾವೆ. ಮತ್ತು ವೀರಶೈವ ಲಿಂಗಾಯತ ಸಮಾಜ ಇದರಲ್ಲಿ ಏನು ಮಾಡಿದ್ದಾರೆ, ರೆಡ್ಡಿ ಲಿಂಗಾಯತರನ್ನ ಬಿಟ್ಬಿಟ್ಟಿದ್ದಾರೆ ಟೋಟಲಿ. ಅವ್ರನ್ನ ರೆಡ್ಡಿ ಅಂತ ಸೇರಿಸಿದ್ದಾರೆ, ಆಂಧ್ರ ರೆಡ್ಡಿಗಳನ್ನು ಸೇರಿಸಿದ್ದಾರೆ ಏನಂತ ಗೊತ್ತಿಲ್ಲ. ಹಾಗಾದರೆ ಇಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಎಷ್ಟು ಜನ ಇವತ್ತು ಸಚಿವರುಗಳಿದ್ದಾರೆ, ಶಾಸಕರಿದ್ದಾರೆ. ಉದಾಹರಣೆಗೆ ಶರಣಬಸಪ್ಪ ದರ್ಶನಾಪುರ ಸಾಹೇಬರು ಇರ್ಬೋದು, ಅಮರೇಗೌಡ ಬಯ್ಯಾಪುರ್ ಇದ್ದಾರೆ, ಬಸವರಾಜ ರಾಯರೆಡ್ಡಿ ಇದ್ದಾರೆ, ಇವರೆಲ್ಲ ಲಿಂಗಾಯತ ಜಿ ಟಿ ಪಾಟೀಲ್ರಿದ್ದಾರೆ, ನಮ್ಮ ಬೀಳಿಗೆ ಶಾಸಕರಿದ್ದಾರೆ, ಆಮೇಲೆ ಇನ್ನೊಬ್ಬ ನಮ್ಮ ರೋಣ ಶಾಸಕರಿದ್ದಾರೆ. ಇವರೆಲ್ಲ ರೆಡ್ಡಿ ಲಿಂಗಾಯತ ಶಾಸಕರಲ್ವ? ಹಾಗಾದರೆ ನಾಡಗೌಡರಿದ್ದಾರೆ, ಸಾಕಷ್ಟು ಶಾಸಕರುಗಳಿದ್ದಾರೆ, ಎಲ್ಲ ಲಿಂಗಾಯತರು. ನೀವೆಲ್ಲ ನಾನು ಒಂದು ನಾನು ಕಾಂಗ್ರೆಸ್ ಪಕ್ಷದಲ್ಲಿರತಕ್ಕಂಥ ಶಾಸಕರುಗಳಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ನೀವೆಲ್ಲ ಶಾಸಕರುಗಳಾಗಿರೋದು ವೀರಶೈವ ಲಿಂಗಾಯತ ಸಮಾಜದ ಮುಖ ಹೊತ್ಕೊಂಡು ಮತ್ತು ವೀರಶೈವ ಲಿಂಗಾಯತ ಸಮಾಜದ ಓಟ್ಗಳು ತೊಗೊಂಡು ನೀವು ಇವತ್ತು ಶಾಸಕರಾಗಿದ್ದೀರಿ, ಮಂತ್ರಿಗಳಾಗಿದ್ದೀರಿ. ಇವತ್ತು ಸರ್ಕಾರ ಆಗೋಕ್ಕೂ ಸಹ ವೀರಶೈವ ಸಮಾಜ, ವೀರಶೈವ ಲಿಂಗಾಯತ ಸಮಾಜದ ದೊಡ್ಡ ಕೊಡುಗೆ ಇದೆ ಕರ್ನಾಟಕದಲ್ಲಿ. ನಿಮ್ಮನ್ನೆಲ್ಲ ನೋಡಿ, ನಿಮ್ಮನ್ನೆಲ್ಲ ನಂಬ್ಕೊಂಡು ಇವತ್ತೇನಪ್ಪ ಅಂದ್ರೆ ನಿಮ್ಗೆ ಅಧಿಕಾರಕ್ಕೆ ತಂದಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಸಹ ಈ ಸಮೀಕ್ಷೆ ಏನಪ್ಪ ಅಂದ್ರೆ ಜಾರಿ ಆಗದಿರೋಕ್ಕೆ ಆಗದಿರಂಗೆ ನೀವು ನೋಡ್ಕೋಬೇಕು. ಇಲ್ಲ ಅಂದರೆ ನೀವೆಲ್ಲರೂ ಸಹ ನಮ್ಮ ಜೊತೆ ಬರಬೇಕು. ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ನಮ್ಮ ಸಮಾಜದ ಮಂತ್ರಿಗಳಿರ್ಬೋದು ಮತ್ತು ಅನೇಕ ಹಿರಿಯ ಶಾಸಕರುಗಳಿರ್ಬೋದು, ಇವತ್ತು ತಾವೆಲ್ಲರೂ ಸೇರಿ ಬಸವ ಜಯಂತಿ ಏನಪ್ಪ ಅಂದರೆ ಮೂವತ್ತನೇ ತಾರೀಕು ಬಸವ ಜಯಂತಿ ಸಹ ಮಾಡಲು ಹೊರಟಿದ್ದೀರಿ. ನಮ್ಗೆ ಭಾಳ ಸಂತೋಷದ ವಿಷಯ, ಮಾಡಿರಿ. ಆದರೆ ಅದ್ರ ಜೊತೆ ಜೊತೆಗೆ ಈ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯ, ಸಮಾಜದ ಮೇಲೆ ಆಗ್ತಾ ಇರ್ತಕ್ಕಂಥ ಸರ್ಕಾರದ ಅನ್ಯಾಯವನ್ನು ಕೂಡ ತಾವು ಖಂಡಿಸಬೇಕು ಮತ್ತು ತಮ್ಮ ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ಇದು ಒಂದು ವೇಳೆ ಇದು ಏನಪ್ಪ ಅಂದ್ರೆ ಜಾರಿಗೊಂಡ್ರೆ ಅದಕ್ಕೆ ನಮ್ಮ ಆಗ್ರಹ ಇದೆ, ಯಾವುದೇ ಕಾರಣಕ್ಕೂ ಸಹ ಈ ಒಂದು ಇದು ಒಂದು ಏನು ಜನಗಣತಿ ಮಾಡಿದಿರಿ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಮಾಡ್ತೀವಿ ಅಂತ ಏನೇನು ಮಾಡಿದಿರಿ, ಇದು ಬೋಗಸ್ ಜನಗಣತಿ ಇದೆ. ಇದು ನೀವು ಒಂದು ರೂಮಲ್ಲಿ ಕೂತ್ಕೊಂಡು ಮಾಡಿದ್ದೀರಿ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಪ್ಪೋದಿಲ್ಲ. ಈಗಾಗಲೇ ಸಮಾಜದ ಅನೇಕ ಮುಖಂಡರು ರಾಜ್ಯ ಮಟ್ಟದಲ್ಲಿ ಸಹ ಇದನ್ನು ಏನಪ್ಪ ಅಂದರೆ ಪತ್ರಿಕಾಗೋಷ್ಠಿ ಮಾಡಿ ಮತ್ತು ಮಾಧ್ಯಮಗಳ ಮೂಲಕ ಹೇಳಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯಿಂದಲೂ ಸಹ ನಾವು ಇದನ್ನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಉಗ್ರ ಹೋರಾಟ ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಮಠಾಧೀಶರು ಮತ್ತು ನಮ್ಮ ಆಂದೋಲನ ಶ್ರೀಗಳ ಎಲ್ಲರ ನೇತೃತ್ವದಲ್ಲಿ ನಾವು ಇದನ್ನು ದೊಡ್ಡ ಹೋರಾಟ ಕೈಗೊಳ್ತೀವಿ ಮುಂದಿನ ಬರ್ತಕ್ಕಂಥ ದಿನದಲ್ಲಿ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.